ಬಲೇ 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 ಬಲೇ. ಬಂದವರನ್ನು ದಾರಂದು ಕೇಳಿದ ರಾಜ ರವಿಗಾರಿ ರಾಜ.
ಒಳ್ಳೆಯ ಕಡು ಪರಾಕ್ರಮದಿಂದ ಕರಚ್ಚಡಗಳ ಖಡ್ಗದ ಹಿಡಿಗೆ ಪಿಡಿದು ನಡಕ ಚಿತ್ತ ಪಿಡಿದೊಡೆ ಬಡಿಯುವ ಗುಡಿ ಗುಡಿ ಮುಖ ಬೀಗರ ಸವಿಯಂತೆ.
ದೇವ.
ಕಟಕರದ ನಡುವಿನೊಳ ತೊಡರ ಕಟ್ಟಿದ ನಡುಕಟ್ಟಿನ ಕಂಠಾರವಾದಿ ಪಡೆದಿರುವ ಎಡಬಲದ ಗುಡಿ ಬೀಜ ತಿರುಗಿ ನೀಡುವ ದೃಢ ವಿಕ್ರಮನ ಮುಂಭಾಗದಲ್ಲಿ ನಿಂತು ಮಾತನಾಡಿಸುವ ನೀನು ನನ್ನಡ.
ಸಾರಥಿ ಸಾರಥಿ ಎಂದು ಕರೆಯುತ್ತಾರೆ ದೇವ, ಏರಿಕೊಂಡ ಬರಬೇಕು ತಮ್ಮ ನಾಮಾಂಕಿತವ ಗೋಪದೇ.
ಮಿಕ್ಕು ಒಂಟರೊಳ ಮಿಕ್ಕಿ ಮೀರ ವಿಕ್ರಮರನ್ನು ಒಕ್ಕಲಿಕ್ಕ ತಕ್ಕ ಪರಾಕ್ರಮ.
ಹೌದು ದೇವ ಗೋಪದೇವ್.
ಈಗ ಕಕ್ಕ ಸಮಾನ ವ್ಯಂಗ ಪಥದೊಳ ಕಾಲಕ್ರಮಣ ಸಂಚರಿಸಿ ಗರಗರನ್ನು ತಿರುಗುವ ಏಕ ಚಕ್ರದ ರಾಕ್ಕಿಂತ ನಾವು ವಾಯುವೇಗದಲ್ಲಿ ಮೀರಿ ನಡೆಯುವ ಸಪ್ತತರನ್ನು ಬಂಧಿಸಿ.
ಬರೇ. ಗೋವದೇ.
ಸಾಹಸಕಿರಣ ಜಗ ಜೀವ ಜಾಲಂಗಳಿಗೆ ಆಧಾರದ ಮಾರ್ತಂಡನ ಮಂತ್ರೋದ್ಭವ ದೂತರ
ಗೋಪದೇ.
ಛಲದಾಂಕಿತ ಕೌರವನ ಬಲಭುಜ ಕರ್ಣನಂದು ಜೈವಾರಿ ನೋಡು ಸಾರಥಿ ಹಾದಿ ಜಾಗೃತಿ.
ತಮ್ಮಿಷ್ಟದಂತಾಗಲಿ ದೇವ. ಕಲಿಕಣ್ಣ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ರಾಜ ರವಿಗೋಡಿ ರಾಜ?
ಸಾರಥಿ.
ಭೂಪತಿ.
ವಿದ್ಯುತ್ ಪಂಡಿತೋತ್ತಡಿ ಮೆರೆಯುವ ಮದಗಜ ಗಂಡಭೇರುಂಡ ಬಂದ ಕಾರಣವೇನೆಂದು ಕೇಳುವೆ?
ಹೌದು ದೇವ. ಭೂಪತಿ.
ಚಂಡ ಪ್ರಚಂಡ ಮಂಡಲಾಧಿಪನಾದ ದುರ್ಯೋಧನ ಖಂಡಿತವಾಗಿ ಎನ್ನಂ ಕರೆಕಳಿಸಿ ತತ್ರಕ ಪುಂಡರೀಕದ ಧನುರ್ಧಾರಿಯಾಗಿ ಬರಲವಾದ ಸಾರಥಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗ್ರತೆ.
ಮಕಟವರ್ಧನನಾದ ಕಟಕಾಚಾರ್ಯರೇ.
ಅಹೋ ದುರ್ಯೋಧನ.
ಈ ದಿನ ಶಕಟ ಹಿಮದೊಳಗೆ ನಿಷ್ಕಟಕನಾದ ಯುಧಿಷ್ಠಿರನನ್ನು ಸೆರೆ ಹಿಡಿದುಕೊಳ್ಳುವೆನೆಂದು ನುಡಿದ ನುಡಿ ಮಾತ್ರ ಸರಿ ಮಾಡಿದರೆ.
ಹಾ.
ಓ ಆಚಾರ್ಯರೇ.
ಅಹೋ ಸುಯೋಧನ.
ತುಂಬಿನ ಪತಿಗೂ ನಿಮ್ಮನ್ನು ನಂಬಿದಕ್ಕೆ ನಿರರ್ಥಕ ಮಾಡಿದರೆ.
ಹಾ.
ಓ ಆಚಾರ್ಯರೇ.
ಅಹೋ ದುರ್ಯೋಧನ.
ತುಂಬಿನ ಪತಿಗ ನಿಮ್ಮನ್ನು ನಂಬಿದಕ್ಕೆ ನಿರರ್ಥಕ ಮಾಡಿದರೆ.
ಹಾ.
ಓ ಆಚಾರ್ಯರೇ.
ಅಹೋ ಸುಯೋಧನ.
ನಿನ್ನಿನ ದಿನ ಸಮರಂಗದೊಳು ಯಮನಂದನಂ ಸಿಂಹನ ಕೈ ಬಿಟ್ಟು ಕುಳಿತಿರಿ.
ಹಾ.
ಓ ಆಚಾರ್ಯರೇ.
ಅಹೋ ದುರ್ಯೋಧನ.
ನಮ್ಮನ್ನು ನಂಬಿದಕ್ಕೆ ನಮ್ಮ ಸೈನ್ಯವೆಲ್ಲ ಯಮಪಟ್ಟಣ ಹಾದಿಯನ್ನು ಮಿಡಿಸಿದರೆ. ಅನ್ನದೊಳಗೆ ವಿಷಯ ಬೆರೆಸಿ ನೀಡಿದ್ದೀರಿ. ಇಲ್ಲಿಯವರು ಯಾರು?
ಹಾ.
ಎನ್ನಗೆ ಎನ್ನ ಮರ್ಮವು ತಿಳಿಗದಂತಾಗಿದ್ದು ದ್ರೋಣ, ನಿನ್ನಲ್ಲಿ ವಾಸ ಮಾಡಿಕೊಂಡು
ಅಹೋ ಗಂಡುಗಲಿ ವಿಕ್ರಮಾನ್ವಿತನಾದ ಸುಯೋಧನ.
ಓ ಆಚಾರ್ಯರೇ.
ನಮ್ಮ ಮೇಲೆ ನೀನಿಷ್ಟು ಬೇಸರದ ಮಾತುಗಳನ್ನಾಡುವುದು ಸರಿಯಲ್ಲ ಈ ಕ್ಷಣ.
ಅದು ಯಾತಕ್ಕೆ ಸರಿಯಲ್ಲ
ಓ ಸುಯೋಧನ, ಅದೇ ಏನೆಂದರೆ,
ಸರಿಯಲ್ಲ ಆಚಾರ್ಯರೇ.
ನಾನೊಂದು ಪರಿ ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು ಆಚಾರ್ಯರೇ.
ಘೋರ ಮಕರಡೋದ್ಗಾರ ಮಣಿಗೆ ಗರಳನ್ನು ಸುಡುವುದುಂಟೆ?
ಹಾ.
ಪುಂಡರೀಕಾಕ್ಷನಾದ ಶ್ರೀಕೃಷ್ಣರಾಯನ ಅಂತಃಕರಣವೆಂಬ ಕವಚವನ್ನು ಧರಿಸಿರಲು ಪಾಂಡವರಿಗೆ ಶತ್ರುಗಳು ಮಾಡಿದ ಭಯವುಂಟೆ? ಓ ಸುಯೋಧನ.
ಆಚಾರ್ಯರೇ.
ನಿನ್ನೆನೆ ಸಮರದೋಳು ಯಮಲಮತಿವಿತನಾದ ಧರ್ಮಜನ ಸೆರೆಯಂ ಹಿಡಿದು ಕೊಡಲಿಲ್ಲವೆಂದು ಕೋಪ ತೋರಿದೆ. ನೀನು ಈ ರೀತಿ ಮಾತನಾಡುವುದು ಸರಿಯಲ್ಲ.
ಅದು ಯಾತಕ್ಕೆ ಸರಿಯಲ್ಲ ಆಚಾರ್ಯರೇ?
ಓ ಸುಯೋಧನ.
ಆಚಾರ್ಯರೇ.
ನಾನು ಯುದ್ಧವನ್ನು ಮಾಡಿ ಸಮಸ್ತ ಪಾಂಡವರ ಬಲವನ್ನು ಹಿಮ್ಮಟ್ಟಿಸಿ ಯುಧಿಷ್ಠಿರನ ಸೆರೆಯಂ ಹಿಡಿಯುವುದರೊಳಗೆ ವಿಜೃಂಭಣೆಯ ಜಂಬರಾತಿಶಯ ಅತುಲಿತ ಬಲವುಳ್ಳ ಅರ್ಜುನನ್ನು ಬಂದ ಕಾರಣ ನೀನೇ ಮಂದಭಾಗ್ಯನು.
ಹಾ. ಹಾ.
ಓ ಸುಯೋಧನ.
ಆಚಾರ್ಯರೇ.
ತನ್ನ ಹರಿಯದೆ ಬರೆದ ನಮ್ಮೋಳು ನಿಷ್ಠುರವಾದ ನುಡಿ ನುಡಿದರೆ ಬೋಳಿರ ಬಂದ ಪ್ರಯೋಜನವೇನು ಕುರುಭೂಪತಿ?
ಹಾ.
ಆಡದಿರೋ ಇನ್ನೊಮ್ಮೆ ಇಂಥ ರೀತಿ.
ಮತ್ಭುಜಬಲ ಭವಬ್ಧಿವರ್ಧನಕ್ಕೆ ಯಮಕ್ರೀಡ ಪ್ರಾಯನಾದ ಹಾ ಕರ್ಣ. ಸತ್ವಾಕ್ಯವನ್ನು ಶ್ರದ್ಧೆಯಿಂದ ಕೇಳಲೈ ಸೂರ್ಯನಂದನ. ಇಕೋ ಎನ್ನ ಆನಂದಮಯವಾದ ಸಂಪತ್ತು ಸವಾದಕ್ಕ ಸಮಭಾಗಿಗಳಾಗಿ ಬಂದ ಕುಳಿತಿರುವ ಆ ಪಂಚ ಪಾಂಡವರೆಂಬ ಮದಾಂಧರನ್ನು ಕೊಲ್ಲಿಸಬೇಕೆಂದು ವಿಶ್ವ ಪ್ರಯತ್ನ ಮಾಡಿದ ಕಾರ್ಯವೇ ಸಫಲವಾಗುವುದು. ಓ ಕರ್ಣ, ಈ ಒಳಗಾಗಿ ಆ ಕೂಡ ನಮ್ಮ ಹರಿಗೆ.
ಮನೆಯಲ್ಲಿ ಒಗಚೆ ಬಳಿಯ ಹಾಲಲೆ ಬೆಂಕಿಯನ್ನು ಹತ್ತಿಸಿದೆ. ಭೀಮನೆಂಬ ತಾಮಸನಿಗೆ ವಿಷದ ಕಚ್ಚಾಯವನ್ನು ತಿನ್ನಿಸಿ ಕೈಕಾಲುಗಳನ್ನು ಕಟ್ಟಿಸಿ. ಓ ಕರ್ಣ,
ಆಚಾರ್ಯ ಸುಯೋಧನ,
ಇಷ್ಟು ಮಾಡಿಸಿದ ಕಾಲಕ್ಕೂ ಆ ಭ್ರಷ್ಟರ ಪ್ರಾಣಗಳು ನಷ್ಟವಾಗಿ ಹೋಗಿದೆ. ಸದ್ದುರಾದೃಷ್ಟಗಳ ಸತ್ಕೀರ್ತಿ ಎಂಬ ಬಲವು ಇಲ್ಲಿಟ್ಟು ಹೆಚ್ಚಿಸ್ತಲದೆ ಮುನ್ನು ತನ್ನುತ್ತರಾದ ಕರ್ಣ ದ್ರೋಣಾದಿಗಳನ್ನು ನೀವಿದ್ದು ಬಳಿಯ ಹಾಲಲ ಬಲ ಪಾಂಡವರ ಬಲವನ್ನು ಮುರಿಯದೆ ಸುಮ್ಮನೆ ಕುಳಿತರೆ. ಅತುಲಿತ ಪರಾಕ್ರಮನ ಭೀಷ್ಮನೇ ಹತನಾದ ಹೋದ ಬಳಿಕ ನಿಮ್ಮಂತ ಕೀಲಬಲರು ಇಲ್ಲಂತವರು ಜಯಿಸಿರಲಾರಯ. ಇದಕ್ಕೇನು ಮಾಡುವ ಮುಂದಿನ ಉಪಾಯ?
ಆವೋ ಸುಯೋಧನ,
ಅಹೋ ಅಹೋ ಕರ್ಣ,
ಯಾತಕ್ಕೆ ನಿಂತ ವೇಷ
ನಾನೇನು ಹಾಡಿದ ಕರ್ಣ?
ಚಿನ್ನದ ಬೆಟ್ಟದಲ್ಲಿ ಬಂದಿನ ತೂಕ ಬಂಗಾರ ಕಡಿಮಾದ ಕ್ಷಣಕ್ಕೆ ಆ ಚಿನ್ನ ಬೆಟ್ಟವೆಲ್ಲ ಹಾಳಾಗಿ ಹೋಯಿತು.
ಹಾಲ
ಆವೋ ಸುಯೋಧನ,
ಅಹೋ ಕರ್ಣ,
ಬದುಕನೆಂಬ ಭೀಷ್ಮನೆಂಬ ಗೆದ್ದ ಕ್ಷಣ ಆ ಬಡ ಪಾಂಡವರು ನಮ್ಮನ್ನು ಗೆದ್ದಂತಾಗಿದೆ.
ಹ
ಆವೋ ಸುಯೋಧನ,
ಅಹೋ ಕರ್ಣ,
ಕೈಲಾಸ ದಕ್ಷ ನಿಧಿ ಲಕ್ಷ ಯಕ್ಷ ರಕ್ಷಕನಾದಿಗಳ ಬಂದ ಸಮರಕ್ಕೆ ನಿಂತ ಕಾಲಕ್ಕೆ ಲಕ್ಷಕ್ಕೆ ಆ ದುಷ್ಟ ಪಾಂಡವರು ತಕ್ಷಣ ಜಯಿಸುವನು.
ಹ
ಆ ದರ್ಗ ಪಾಂಡವರು ಎನ್ನಗೆ ಸರಿಯೇ ಉನ್ನತನ್ನತವಾದ ಪರಾಕ್ರಮ ನಾನು ತಿನ್ನುವುದಕ್ಕೆ ಅನ್ನ ಇಲ್ಲದ ಅರಣ್ಯದ ಹಣ್ಣುಕಾಯಿಗಳನ್ನು ತಿಂದು ಜೀವಿಸುವ ಆ ಬಡ ಪಾಂಡವರ ಹೆಸರು ಬಿಡು ಬಿಡು.
ಹ ಹ ಅಹೋ ಕರ್ಣ,
ರಾಜ ಧರ್ಮಜನಿದ್ದರೆ ಕೈಲಾಪದನು, ಅರ್ಜುನನಿದ್ದರೆ ರಕ್ಷೆಯೇನನು.
ಹ
ಭೀಮನಿದ್ದರೆ ಬಂಡಿ ಬಂಡಿ ಅನ್ನ ತಿಂದು ಬಂಡಿ ಮೇಲೆ ಮಲಗು ತಿಂದಿರಪ್ಪನು.
ಹಾಲ
ಇವರೇ ಅಂತ ಗಂಡುಗಳಾದ ಸಭಾಮಂಡಲದಲ್ಲಿ ಹೆಂಡತಿ ಉಟ್ಟ ಬಟ್ಟೆ ಜಗತ್ ಜಟ್ಟಿಯ ದಶಿಸ್ವಾಸನ ಸೀರೆ ಗಂಡ ಸತ್ತರಂಡರಿತ ಮುಖಮಂಡಲ ಭೂಮಂಡಲ ತೆಗೆಸಿಕೊಂಡು ಬಿಡ್ತಾರೆ. ಅದಕ್ಕೆ
ಹಾಲ
ಇಂದ ರಂಡ ಪಾಂಡವರ ಪರಾಕ್ರಮ ನನ್ನಂತ ಗಂಡುಗಳ ಮುಂದೆ ಕೊಂಡಾಡುವ ಕುರುಮಂಡಲೇಶ ಬಿಡೆ ಬಿಡು ನಿನ್ನ ಮನ ದೋಷ.
ಸೊಂಬ ತಿರುಪುಕುಲ ಕದಂಬತಿಗೆ ವಿಕ್ರಾಂಬಿಯನಾದ ಹೇ ಕುಂಬಿನ ಪದೇ, ಈ ದಿನ ಯುದ್ಧದೋಳು ಒಂದು ಉಪಾಯವನ್ನು ಮಾಡಿ ಯಮನಂದನಂ ಸೆರೆ ಹಿಡಿದ ಕೊಡುವೆ.
ಅಹೋ ಸೈನಾಧಿಪತಿ, ಹಾಲ ಅಹೋ ಆಚಾರ್ಯರೇ, ಅದು ಹೇಗ ಆಚಾರ್ಯರೇ?
ಅಹೋ ಸುಯೋಧನ, ಅದೇ ಹೇಗೆಂದರೆ ಅರವಿಂದ ಪುರಂದರಾದ ದಿವಿಜರ ವೇದಿಸಲರಿಯದ ಚಕ್ರವ್ಯೂಹಂ ರಚಿಸಿ ನಿನ್ನ ಅಪೇಕ್ಷೆಯಂತೆ ಯಮರಾಜನ ಮಿಡಿದ ಕೊಡುವೆ.
ಹ ಹಾಲ ಓ ಆಚಾರ್ಯರೇ, ಆದರೆ
ಸುಯೋಧನ, ಆದರೆ ಅಂಬುಜ ವ್ಯೂಹಕ್ಕೆ ಅರ್ಜುನನ್ನು ಬಾರದಂತೆ ಸಮಸ್ತ ಸಮರಂಗದಲ್ಲಿ ತಡೆದುಕೊಂಡಿರಲೇ
ಹ.
ಹಾಗಾದರೆ ನಿನ್ನ ಮನ ಇಷ್ಟದಂತ ಕಾರ್ಯವನ್ನು ನೆರವೇರಿಸಿಕೊಡುವೆನು ಕುರುಭೂಪತಿ. ಬಿಡ ಬಿಡ ನಿನ್ನ ಮನದ ದೂರವನ್ನು ಜಾಗ್ರತೆ.
ಕುಮ್ಮಿಲೆ ಬದಿಗ ಬೆಂಬಲರಾದ ಮಹತ್ ಗಾಂಭೀರ್ಯರೇ, ಲೋಕೈಕ ವೀರರೇ, ಕರ್ಣ ದ್ರೋಣರೇ, ಅತುಲಿತ ಪಾಂಡು ಸಂಜಾತರೊಡನೆ ಸಮರಂಗದ ಸಿದ್ಧರಾದರೆ ನಿಮ್ಮ ನಿಮ್ಮ ಸಹಸ್ರ ದರ್ಪಗಳನ್ನು ತೋರಿಸಲಿ. ಸೈನ್ಯ ಅಧ್ಯಕ್ಷನಾದ ದ್ರೋಣರೇ, ಈ ದಿನ ಪದ್ಮವ್ಯೂಹದಲ್ಲಿ ಧರ್ಮಜನನ್ನು ಮಾತ್ರ ರಕ್ಷಿಸಿಕೊಡಲೆ. ದ್ರೋಣ, ನಾಳೆ ಸಮರಂಗದಲ್ಲಿ ನೋಡು ಸುಯೋಧನ ಸ್ಥಾನ.
ಸನ್ನದ್ಗುಣ ಸಂಪನ್ನನಾದ ಸುಯೋಧನ
ಓಹೋ ಆಚಾರ್ಯರೇ,
ಆನಂದವಾಗಿ ಕಾಣುವ ಚಕ್ರವ್ಯೂಹದ ಮುಂಭಾಗದೊಳ ಮಹಾಪ್ರಚಂಡರಾದ ಜಯದ್ರಥ ಪೌರಿಶ್ರಮವಾದಗಳಿಂದ
ಹ,
ಭೀಮ ನಕುಲ ಸಾಧ್ಯ ಖಾತೆಗಳನ್ನು ಒಡೆದೋಡಿಸಲೇ.
ಹ, ಆಚಾರ್ಯರೇ,
ಅಗೋ ಸುಯೋಧನ, ಆ ಕಾತರ ಧರ್ಮಜನ ಮಾತ್ರ ಕೈ ಸೆರೆ ಸಿಗುವನು.
ಹ.
ಕ್ಷಣಕಾಲ ಸೈರಿಸು ಭೂಪ, ಆಮೇಲೆ ನೋಡಿ ಎನ್ನ ಭುಜಬಲದ ಪಟ್ಪಟೋಪ. ಬಳಿ ಬಳಿರಯ್ಯಲ ಈ ಸಾರಥಿ
ಭೂಪತಿ.
ವ್ಯಾಘ್ರನಂತೆ ಉಗ್ಗಡಿಸುವ ಬಂದೋರ್ಯ ಬಲಾತಿರತನಾದ ಜಯದ್ರಥ ರಾಜೇಂದ್ರನಂ ಶೀಘ್ರದಿಂದ ಕರೆತರುವಂತನಾದ ಸಾರಥಿ, ಹೋಗ ನೀನು ಜಾಗ್ರತೆ.
ಹ ತಮ್ಮಿಷ್ಟದಂತಾಗಲ ದೇವ. ದಾರೆಂದು ಕೇಳಿದ ದೇವ ದಿವ್ಯ ಪ್ರಭಾವ.
ಭಳರಿಯಲ್ಲ ಮನ್ನವ.
ದೇವ.
ಚಟ ಚಟ ಸ್ಫುಟ ತಟ ಪಟ ಅನ್ನ ಒಡೆಯ ಚಿಟ ಚಿಟಲನ ಸಿಡಲನ ಗರ್ಜನೆ ಸಕರ ಪಟಲದ ಕಲಿತೇಕಾರ ಮಂಗೈವಲ ಮನ್ನವ.
ದೇವ.
ಕುರುಪನ ಪಟಲದ ಸುವಟ ರತ್ನ ಮಣಿಗಣ ಮುಕಟ ಹರಬಟರ ತಟಕಟ್ಟಿದ ಪಟವರ್ ಮುಕಟನ ಮುಂದೆ ತಟಿ ಭಾಗ ತುಟುಮಿಸಿಕದ ತಟ್ಟನ ಮಾತನಾಡಿಸುವ ನೀನು ಜನಲ ನರನೇ ಸರಿ ತಕ್ಕಜಚ್ಚರಣೆ.
ಹ ದೇವ, ನಾವುದಾರೆಂದರೆ ಬಿತ್ತಿ ಬೆಳೆಯಬೇಕು ರೈತರ ಮಕ್ಕಳಾಗಿ, ಊರಾಗ ಬೆಳೆಯಬೇಕು ಉತ್ತಮರ ಮಕ್ಕಳಾಗಿ. ಮಾಡಿ ಉಂಡರೆ ಮಂದಿಯ ಕಾಟ, ಸುಮ್ಮನೆ ಕುಂತರೆ ತಂದೆ ತಾಯಿಯ ಕಾಟ, ಮೂಲೆಯಲ್ಲಿ ಮಲಗಿದರೆ ಸೊಳ್ಳೆಗಳ ಕಾಟ, ಬೀದಿಯಲ್ಲಿ ಓಡಾಡಿದರೆ ಬೀದಿ ನಾಯಿಗಳ ಕಾಟ, ಇಂಥ ಹಲವಾರು ಕಾಟಗಳನ್ನು ತಾಳಲಾರದೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ದಾರದೆಂದು ಕರೆಯುತ್ತಾರೆ ದೇವ. ಏಳು ಗಂಡ ಬರಬೇಕದಮ್ಮ ನಾವಾಗಿದವ.
ಭಳರೆಯಲ ಮನ್ನವ.
ದೇವ.
ಚಂಡ ಬೆಳರೆಯಲ ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ?
ಅದೇನು ದೇವ?
ಚಂಡ ಪ್ರಚಂಡ ಭುಜ ಬಲರ್ದಂಡ ಮಂಡಲಿ ಕರಮಂಡಗಳಂ ಕರಪುಂಡರೀಕದೋಳ್ ಮರೆಯುವ ಕೋದಂಡ ದಿಕ್ಕಂಟ್ರು ಭುಜ ಬಲರ್ದಂಡ.
ಹಾ.
ಎಲಾ ಸಾರಥಿ.
ಭೂಪತಿ.
ವ್ಯಾಘ್ರನಂತ ವಕ್ರಸುಖ ಸರಗ್ರದೋಳ್ ಕಾರ್ಪಯಂ ಗೈಯುತ್ತ ಭಕ್ತವೆಲ್ಲನ್ನುವ ಸರಗ್ರಲೋ ಕೋರ್ಕರಿಯ ಕೂರ್ಗಣಗಳ ದಪ್ಪಿಗೆ ಕೂರ್ಮಣಿ ಕುಕ್ಕಿದನು.
ಹಾ.
ಎಲಾ ಸಾರಥಿ.
ಭೂಪತಿ.
ಆದಿಶೇಷನ ತಲೆ ಬಾಗಿದನು.
ಹಾ.
ಬಲರ ಹಲಲಲಲಲಲಲಲಲಲ. ಗಿರ್ರ ಮಾತು ಒದ್ರಿಸುವನು.
ಹಾ.
ಎಲಾ ಸಾರಥಿ.
ಭೂಪತಿ.
ಕಡಿಗಲು ತೃಣಫಲ ಧ್ಯಾನಕರ ಜಡಜ ಬಹು ಸತ್ತಕ್ಕೆ ಜಡಜ ಬಹು ಜಡಜಾಕ್ಷ ಬಿಡಿಗಣ್ಣತೆಗಳು ಬೆಳೆರೆ ಅಂತ ನಭೋ ಮಂಡಲದಲ್ಲಿ ಅಡಿಗಡಿಗೆ ಬಿಡಿದ ಕೊಂಡಾಡದರು.
ಹಾ. ಹಾ.
ಎಲಾ ಸಾರಥಿ.
ಭೂಪತಿ.
ಕಾಲಾರಿಯೋ ಶೀಲ ಪ್ರಭಾವದಿಂದ ಕಾಲ ಭೈರವನ್ ರೂಪ ಪಡೆದು ಬಂಧುರ ಬಲ ಸಿಂಧು ದೇಶದ ಭುವನ ಪ್ರತಾಪ ಶೌರ್ಯ ಧೈರ್ಯ ಗಾಂಭೀರ್ಯ ಕಾಲರುದ್ರ ರೂಪ ಬಲರ ಹಲಲಲಲಲಲಲಲಲಲ.
ಹಾ.
ಅಸ್ತ್ರ ಬಲಂಕಿತ ಜಯದ್ರಥ ಮಹಾರಾಜನಂದು ಯಾದೊಂದು ಮಾಡುದು ಸಾರಥಿ, ಅತಿ ಜಾಗ್ರತೆ.
ಹಾ. ತಮ್ಮಿಷ್ಟದಂತಾಗಲಿ ದೇವ. ಜಯದ್ರಥ ಮಹಾರಾಜರು ತಾವಾದರೆ ಈ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ರಾಜ ರವಿಗೋಡಿ ರಾಜ?
ಬೆಳೆರೆಯಲ ಸಾರಥಿ.
ಭೂಪತಿ.
ರಂಭಪತಿಯ ಒಲಗವನ್ನು ಧಿಕ್ಕರಿಸು ಸಂಭ್ರಮನಾದ ಕುಂಬಳಿಪತಿಯಾದ ಕೌರವೇಂದ್ರನ ಸಭಾಮಂಟಪಕ್ಕೆ ಬಂದ ಕಾರಣವೇನೆಂದರೆ?
ಅದೇನು ದೇವ?
ಎಲಾ ಸಾರಥಿ.
ಭೂಪತಿ.
ವಿದ್ಯೋತ್ಪಲ ಸಮುದ್ರ ನಿಧಿಯಂತ ಧನುರ್ವಿದ್ಯದೊಳ ಪ್ರಸಿದ್ಧರಾದ ದ್ರೋಣಾಚಾರ್ಯರು ಕರೆಸಿದ ಕಾರಣ ಬರೋಣವಾಯಿತು ಸಾರಥಿ, ಅತಿ ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗ್ರತೆ.